ಮಾಲೀಕರಿಗೆ ಅಂಬೇಡ್ಕರ್ ಸೇನೆ ಹೋರಾಟಕ್ಕೆ ಬೇಕು, ಬೇಕೇ ಬೇಕು ಕಂಪನಿಗೆ ನಿಲ್ಲಿಸಿ.
ದರ್ವೇಶಿ ಗ್ರೂಪ್ ಆಫ್ ಕಂಪನಿ ಮಾಲೀಕ ಮೊಹಮ್ಮದ್ ಹುಸೇನ್ ಶುಜಾ ಮೇಲೆ ಸೂಕ್ತ ಕಾನೂನು ಕ್ರಮ ಹಾಗೂ ಪ್ರಕರಣ ದಾಖಲಿಸಿ ಹಣ ಹೂಡಿಕೆ ಮಾಡಿರುವವರಿಗೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿ ಅಂಬೇಡ್ಕರ್ ಸೇನೆ ವತಿಯಿಂದ ಇಂದು ದರ್ವೇಶಿ ಗ್ರೂಪ್ ಆಫ್ ಕಂಪನಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಲಾಯಿತು. ದರ್ವೇಶಿ ಕಂಪನಿಯಲ್ಲಿ ಸಾವಿರಾರು ಬಡ ಕುಟುಂಬದ ಜನರು ಸಾಲ ಸೋಲ ಮಾಡಿ ಆಭರಣ ಮಾರಾಟ ಮಾಡಿ ಹೆಚ್ಚಿನ ಬಡ್ಡಿ ಆಸೆಗೆ 12ರಿಂದ 15ರಷ್ಟು ಬಡ್ಡಿ ನೀಡುವುದಾಗಿ ಸಾರ್ವಜನಿಕರಿಗೆ ನಂಬಿಸಿ ಕೋಟ್ಯಾಂತರ ರೂಪಾಯಿ ಹೂಡಿಕೆ ಮಾಡಿಕೊಂಡಿದ್ದಾರೆ. ಆದರೆ ಕೆಲವರಿಗೆ ಅಲ್ಪ ಪ್ರಮಾಣದಲ್ಲಿ ಹಣ ಹಿಂದಿರುಗಿಸಿ ಸಾಕಷ್ಟು ಜನರಿಗೆ ಇನ್ನೂ ಹಣ ಹಿಂದಿರುಗಿಸಿಲ್ಲ. ಕೆಲವು ಏಜೆಂಟರ ಮುಖಾಂತರ ಆರೋಗ್ಯ ಸಮಸ್ಯೆ ಇರುವವರಿಗೆ ಮಾತ್ರ ಹಣ ಹಿಂದಿರುಗಿಸಿದ್ದಾರೆ. ಹಾಗಾಗಿ ಇಲ್ಲಿ ಸಾಕಷ್ಟು ರೀತಿಯಲ್ಲಿ ನೂರಾರು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ. ಅಂದರೆ ಬಡವರಿಂದ ಹೆಚ್ಚಿನ ಹಣ ನೀಡುವುದಾಗಿ ಪಡೆದ ಕಂಪನಿ ಮಾಲೀಕ ಇದೀಗ ಓಡಿ ಹೋಗಿದ್ದಾನೆ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಹೂಡಿಕೆ ಮಾಡಿದರೆ ನಿಮಗೆ 1 ಲಕ್ಷಕ್ಕೆ ಸುಮಾರು ತಿಂಗಳಿಗೆ 12,000 ರೂಪಾಯಿ ಕೊಡ್ತೀವಿ ಅಂಥೇಳಿ ಒಪ್ಪಂದಕ ಪತ್ರ ಮತ್ತು ಬಾಂಡ್ಗಳು ಅವ್ರ ಕಂಪನಿದೇ ಅವ್ರ ಸಿಗ್ನೇಚರ್ ಸೀಲ್ ಜೊತೆಗೆ ಒಂದು ಬಾಂಡ್ನ ಕೊಟ್ಟಿದ್ದಾರೆ ಜನರಿಗೆ. ಅದೇನಪ್ಪ ಅಂದರೆ ಒಂದು ಜೂನ್ 25 ಒಂದು 20ನೇ ತಾರೀಕಿಂದ ಸ್ವಲ್ಪ ಸಮಸ್ಯೆಗಳು ಆಗ್ತಾಯಿದೆ ಆ ಕಂಪನಿಯಲ್ಲಿ. ನಮ್ಮ ರಾಯಚೂರು ನಗರದಲ್ಲಿ ಸುಮಾರು ಏನಪ್ಪ ಅಂದರೆ ಒಂದು 300 ಕೋಟಿಯಿಂದ 400 ಕೋಟಿ ಹಾಕಿದ್ದಾರೆ ರಾಯಚೂರು ಜಿಲ್ಲೆಯಲ್ಲಿ ಜನರು. ಅದರಲ್ಲಿ ರೈತರಾಗಿರ್ಬೋದು, ರೈತರು ಸಹ ಹಾಕಿದ್ದಾರೆ, ಮತ್ತು ಕಂಪನಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಸಹ ಅದರಲ್ಲಿ ಆಸೆಗೆ ಒಂದು ಏನೋ ಒಂದು ಬರುತ್ತೆ ಅನ್ನೋ ಒಂದು ಆಸೆಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಮತ್ತು ಆಟೋ ಚಾಲಕರು ಆಗಿರ್ಬೋದು, ಮತ್ತು ಹೆಣ್ಮಕ್ಳು ಸಂಘ ಸಂಸ್ಥೆಗಳಲ್ಲಿ ದುಡ್ಡನ್ನು ಎತ್ತಿ ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಯಾವುದಪ್ಪ ಅಂದರೆ ಒಂದು ಏನೋ ಒಂದು ಲಾಭ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಹಾಕಿದ್ದಾರೆ. ಸದ್ಯಕ್ಕೆ ಏನಪ್ಪ ಗೊಂದಲ ಅಂದರೆ ಗೊಂದಲ ಏನಪ್ಪ ಅಂದರೆ ರಾಯಚೂರು ನಗರದಲ್ಲಿ 2 ತಿಂಗಳಿಂದ ಆ ಕಂಪನಿ ಬಗ್ಗೆ ಏನು ಮಾಹಿತಿ, ಹೂಡಿಕೆದಾರ ಅಂದರೆ MD ಇದ್ದಾರಲ್ಲ, ಅವರು ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ, ಜನರ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಮತ್ತು ಹೂಡಿಕೆದಾರರಿಗೆ ಸಂಪರ್ಕದಲ್ಲಿಲ್ಲ. ದುಡ್ಡು ನಾವು ಹಾಕಿರೋ ದುಡ್ಡು ಏನಿದೆಯಲ್ಲ ಆ ದುಡ್ಡು ಸಹ ರಿಟರ್ನ್ ಬಂದಿಲ್ಲ. ಮತ್ತು ಅದು ಏನು ಇಂಟ್ರೆಸ್ಟ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಆ ಇಂಟ್ರೆಸ್ಟ್ ಅಮೌಂಟು ಸಹ ಬಂದಿಲ್ಲ. ಭಾಳಷ್ಟು ಜನ ಆತಂಕದಲ್ಲಿದ್ದಾರೆ. ಇದಕ್ಕೆ ತೆರೆ ಎಳಿಬೇಕನ್ನೋ ಒಂದು ಉದ್ದೇಶದಿಂದ ಅವರು ಒಂದು ನಮಗೆ ನಾನು ಮನವಿ ಮಾಡೋದೇನಪ್ಪ ಅಂದರೆ ನಿಮ್ಮ ಚಾನಲ್ ಮುಖಾಂತರ ಅದ್ರ ಬಗ್ಗೆ ಏನು ಮಾಹಿತಿ ಇದೆ, ಯಾವಾಗ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಕೂಡ ಇಲ್ಲ. ಹಾಗಾಗಿ ಸ್ವಲ್ಪ ನ್ಯಾಯ ಒದಗಿಸೋ ಜಿಲ್ಲಾಧಿಕಾರಿಗಳು ಮತ್ತು SP ಅವರು ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟು ನ್ಯಾಯ ಒದಗಿಸ್ಬೇಕು ಜನರಿಗೆ ಅಂಥೇಳಿ ನಾನು ಈ ಮೂಲಕ ನಾನು ವಾಹಿನಿ ಮುಖಾಂತರ ಮನವಿ ಮಾಡ್ತೇನೆ.
ನಿಮ್ಮ ಸೈಡ್ನಿಂದ ಎಷ್ಟು ಇದಾಗಿದೆ?
ನಾನು ಇವಾಗ ನನ್ನ ಫ್ಯಾಮ್ಲಿಯಲ್ಲಿ ನಮ್ಮ ಫ್ಯಾಮ್ಲಿಯಲ್ಲೇ 73 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ.
50,000.
ನಮ್ಮ ಹೆಸರು ಆಲಂ ಗಬ್ಬೂರ್.